ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ತೊಂಬತ್ತಾರನೇ ಎಪಿಸೋಡ್ನಲ್ಲಿ ಧ್ವನಿ ಅಂದ್ರೇನು, ಧ್ವನಿಯಲ್ಲಿ ಎಷ್ಟು ಪ್ರಕಾರಗಳಿವೆ, ಧ್ವನಿ ಹೇಗೆ ಜನ್ಮ ತಾಳುತ್ತದೆ, ಹೇಗೆ ಹುಟ್ಟುತ್ತದೆ, ಹೇಗೆ ಉತ್ಪನ್ನ ಆಗ್ತದೆ, ಕಂಪನ ಅಂದ್ರೇನು, ಸ್ಥಿರ ಕಂಪನ ಮತ್ತು ಅಸ್ಥಿರ ಕಂಪನ ಅಂದ್ರೇನು, ಅಥವಾ ಸ್ಥಿರ ಧ್ವನಿ ಮತ್ತು ಅಸ್ಥಿರ ಧ್ವನಿ ಅಂದ್ರೇನು, ಅಥವಾ ನಿಯಮಿತ ಆಂದೋಲನ ಮತ್ತು ಅನಿಯಮಿತ ಆಂದೋಲನ ಅಂದರೇನು ಅನ್ನುವಂಥ ವಿಷಯದ ಬಗ್ಗೆ ಸಂಕ್ಷಿಪ್ತದಲ್ಲಿ ನನ್ನ ಆಡು ಭಾಷೆಯಲ್ಲಿ ಮಾತನಾಡುತ್ತೇನೆ, ಮಾತನಾಡಲಿಕ್ಕೆ ಪ್ರಯತ್ನ ಮಾಡುತ್ತೇನೆ. ಫಸ್ಟ್ ಪಾಯಿಂಟ್ ನಾನು ನಿಮ್ಗೆ ಏನು ಹೇಳಬೇಕಾಗಿದೆ ವಿದ್ಯಾರ್ಥಿಗಳೇ ಅಂದರೆ, ನಾವು ಏನನ್ನು ಕೇಳುತ್ತೇವೋ ಅದು ಧ್ವನಿ. ಸೀದಾ ಸಾದಾ ಸಿಂಪಲ್ ಹೇಳಬೇಕು ಅಂದರೆ ಇವತ್ತು ಯಾವುದೇ ಆವಾಜ್ ಇರ್ಬೋದು, ಅದು ನಮ್ಮ ಕಿವಿಗಳ ಮೂಲಕ ನಾವು ಕೇಳಿದ್ವಿ ಅಂದರೆ ಅದಕ್ಕೆ ನಾವು ಧ್ವನಿ ಅಂತ ಕರಿತೇವೆ. ಅದು ಧ್ವನಿ ಇರ್ಬೋದು, ಆವಾಜ್ ಇರ್ಬೋದು, ಸಪ್ಪಳ ಇರ್ಬೋದು ಅಥವಾ ಶಬ್ದಗಳಿರ್ಬೋದು, ಅದಕ್ಕೆ ನಾವು ಧ್ವನಿ ಅಂತ ಕರಿತೇವೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಈಗ ನಾವು ರೈಲ್ವೆದಲ್ಲಿ ಅಡ್ಡಾಡಿದ್ದೇವೆ, ರೈಲ್ವೆ ಸಪ್ಪಳ ಹೇಗೆ ಬರ್ತದ ಅದು ಕೂಡ ನಮ್ಗೆ ಗೊತ್ತಿದೆ. ಬಸ್ನಲ್ಲಿ ಅಡ್ಡಾಡಿದ್ದೇವೆ, ಅದು ಕೂಡ ಹೇಗೆ ಸಪ್ಪಳ ಮಾಡ್ತದ ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ಗುಡುಗು, ಮಿಂಚು, ಸಿಡ್ಲು ಕೂಡ ನಮ್ಮ ಅನುಭವಕ್ಕೆ ಬಂದಿದೆ. ಪಶು ಪಕ್ಷಿಗಳ ಚಿಲಿಪಿಲಿ ಕೂಡ ನಮ್ಮ ಕಿವಿಗೆ ಬಿದ್ದಿದೆ. ಅದೇ ಪ್ರಕಾರ ಸಮುದ್ರದ ತೆರೆಗಳನ್ನು ಕೂಡ ನಾವು ಅನುಭವಿಸಿದ್ದೇವೆ. ಅರ್ಥಾತ್ ಅದರ ಶಬ್ದ, ಅದರ ಸಪ್ಪಳ, ಅದರ ಆವಾಜನ್ನು ಕೂಡ ನಾವು ಅನುಭವಿಸಿದ್ದೇವೆ. ಅದಕ್ಕೆ ನಾ ಏನು ಹೇಳ್ತಾ ಇದ್ದೇನಪ್ಪ ಅಂತಂದರೆ, ಒಟ್ಟು ನಿಸರ್ಗದಲ್ಲಿರುವಂಥ ಪ್ರತಿಯೊಂದು ವಸ್ತುವಿನ ಯಾವುದೇ ಶಬ್ದವಾಗಲಿ, ಯಾವುದೇ ಆವಾಜಾಗಲಿ, ಯಾವುದೇ ಸಪ್ಪಳಾಗಲಿ, ಕಿವಿಗಳ ಮೂಲಕ ನಾವು ಏನು ಕೇಳ್ತೇವಲ್ಲ ಅದು ಧ್ವನಿ. ಅದಕ್ಕೆ ನಾವು ಧ್ವನಿ ಅಂತ ಕರಿತೇವೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಆಮೇಲೆ ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನಾವು ಗುಡುಗು ಸಿಡ್ಲು ಮಿಂಚು ಮಳೆಗಾಲದಾಗ ನಾವು ನೋಡ್ತೀವಿ. ಗುಡುಗು ಸಿಡ್ಲು ಮಿಂಚು ಆಗೋ ಹೊತ್ನಾಗ ನಮಗೆ ಫಸ್ಟ್ ಕಣ್ಣಿಗೆ ಕಾಣೋದು ಮಿಂಚು ಕಾಣ್ತದ, ಮಿಂಚು ಹೊಡೆದು ಬಿಡ್ತದ, ಮಿಂಚು ನಮ್ಮ ಕಣ್ಣಿಗೆ ಕಾಣ್ತದ. ತದನಂತರ ಏನಪ್ಪ ಎರಡು ಮೂರು ನಾಲ್ಕು ಸೆಕೆಂಡ್ ಆದ ನಂತರ ಗುಡುಗು ನಮ್ಮ ಕಿವಿಗೆ ಕೇಳ್ತದ. ಫಸ್ಟ್ ಕಿ ನೋಡೋದು ಮಿಂಚು, ತದನಂತರ ನಾಲ್ಕೈದು ಸೆಕೆಂಡ್ ಆದಮೇಲೆ ನಾವು ಗುಡುಗು ಅನ್ನುವಂಥ ಶಬ್ದವನ್ನು ಅಥವಾ ಅದರ ಧ್ವನಿಯನ್ನು ನಾವು ಕೇಳ್ತೇವೆ. ಇದನ್ನು ಎದಕ್ಕೆ ನಾನು ನಿಮ್ಗೆ ಹೇಳಾಕತ್ತೇನೆಂದರೆ, ಧ್ವನಿ ವೇಗಕ್ಕಿಂತ ಆ ಮಿಂಚಿನ ವೇಗ ಹೆಚ್ಚು ಇರ್ತದ. ಮೊದಲು ಮಿಂಚು ನಮ್ಮ ಕಣ್ಣಿಗೆ ಕಾಣ್ತದ, ತದನಂತರ ನಮಗೆ ಏನಪ್ಪ ಆ ಗುಡುಗು ಅಥವಾ ಸಿಡ್ಲಿನ ಆವಾಜು ನಮ್ಮ ಕಿವಿಗೆ ಬಡಿತದ. ಆದರೆ ಗುಡುಗು ಸಿಡಿಲು ಅದರ ವೇ ಆ ಧ್ವನಿಯ ವೇಗಕ್ಕಿಂತ ಪ್ರಕಾಶದ ವೇಗ ಹೆಚ್ಚಿರುತ್ತದೆ ಅನ್ನುವಂಥ ಮಾತನ್ನು ಕೂಡ ವಿದ್ಯಾರ್ಥಿಗಳೇ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಇನ್ನು ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತಂದರೆ, ಧ್ವನಿಯಲ್ಲಿ ಎರಡು ಪ್ರಕಾರಗಳಿವೆ. ಒಂದು ಕರ್ಕಶ ಧ್ವನಿ, ಒಂದು ಇಂಪಾದ ಧ್ವನಿ. ಹಂಗಾರೆ ಕರ್ಕಶ ಧ್ವನಿ ಅಂದರೆ ಏನು? ಕರ್ಕಶ ಧ್ವನಿ ಅಂದರೆ ಆ ಧ್ವನಿಯನ್ನು ನಮ್ಮ ಕಿವಿಯಿಂದ ಕೇಳಲಿಕ್ಕೆ ಆಗೋದಿಲ್ಲ. ಯಾವ ಧ್ವನಿಯು ನಮ್ಮ ಕಿವಿಯಿಂದ ಕೇಳಲಿಕ್ಕೆ ಆಗೋದಿಲ್ಲವೋ ಅದಕ್ಕೆ ನಾವು ಕರ್ಕಶ ಧ್ವನಿ ಅಂತೇವಿ. ಸಂಗೀತ ಬಾರಿಸೋತ್ನಾಗ ಬೇಸೂರು ಬಾರಿಸಿರೋದನ್ನ ಕೇಳಲಿಕ್ಕೆ ಆಗೋದಿಲ್ಲ. ಆ ಪ್ರಕಾರ ಕರ್ಕಶ ಅನ್ನೋದು ಏನದಲ್ಲ, ಆ ಶಬ್ದ, ಆ ಆ ಕರ್ಕಶ ಧ್ವನಿ ಏನದಲ್ಲ, ಅದು ನಮ್ಮ ಕಿವಿಗೆ ಹಿಡಿಸೋದಿಲ್ಲ, ನಾವು ಲೈಕ್ ಮಾಡೋದಿಲ್ಲ, ಏ ಸುಮ್ಕಿರು ಅಂತ ನಾವು ಒಂದೇ ಬಿಡ್ತೀವಿ. ಹೌದಾ? ಅದೇ ಪ್ರಕಾರ ಏನಪ್ಪ ಅಂತಂದರೆ, ಈಗ ಪಶು ಪಕ್ಷಿ ಪ್ರಾಣಿಗಳನ್ನು ಕಂಪೇರ್ ಮಾಡಿ ನೋಡಿದಾಗ ಈ ಹಂದಿ ಅದ, ಹಂದಿ ಒದರುವುದನ್ನು ನಮ್ಗೆ ಕೇಳಲಿಕ್ಕೆ ಆಗೋದಿಲ್ಲ, ಕರ್ಕಶ ಧ್ವನಿ, ಬೇಸರ ಆಗ್ತದ, ಅದಕ್ಕೆ ನಾವು ಕರ್ಕಶ ಧ್ವನಿ ಅಂತ ಕರಿತೇವಿ. ಇನ್ನು ಇಂಪಾದ ಧ್ವನಿ ಅಂತ ನಾವು ಎದಕ್ಕೆ ಕರಿತೀವಿ? ಯಾವ ಧ್ವನಿಯು ಇಂಪಾಗಿದೆಯೋ, ಯಾವ ಧ್ವನಿಯು ಮಧುರವಾಗಿದೆಯೋ, ಯಾವ ಧ್ವನಿಯು ನಮ್ಮ ಮನಸ್ಸಿಗೆ ಆನಂದವನ್ನು ನೀಡುತ್ತದೆಯೋ, ನಮ್ಮ ಮನಸ್ಸಿಗೆ ಅಥವಾ ನಮ್ಮ ಚಿತ್ತಿಗೆ ಯಾವ ಧ್ವನಿಯು ನಮಗೆ ಆನಂದವನ್ನು ನೀಡುತ್ತದೆಯೋ ಆ ಧ್ವನಿಗೆ ನಾವು ಇಂಪಾದ ಧ್ವನಿ ಅಂತ ಕರಿತೇವಿ. ಈ ಇಂಪಾದ ಧ್ವನಿಯನ್ನು ನಾವು ಸಂಗೀತ ಜಗತ್ತಿನಲ್ಲಿ ಬಳಸಿಕೊಂಡಿದ್ದೇವೆ, ಉಪಯೋಗಿಸಿಕೊಂಡಿದ್ದೇವೆ. ಸಂಗೀತ ಹೆಂಗಿರ್ತದ? ಇಂಪಾಗಿರ್ತದ. ಹೌದಾ? ಅದಕ್ಕೆ ಇಲ್ಲಿ ನಾ ಹೇಳೋದೇನು, ಯಾವ ಇಂಪಾದ ಧ್ವನಿ, ಯಾವ ಇಂಪಾದ ಧ್ವನಿ, ಮಧುರವಾದ ಧ್ವನಿ, ಮನಸ್ಸಿಗೆ ಆನಂದ ನೀಡುವ ಧ್ವನಿಗೆ ನಮ್ಮ ಸಂಗೀತ ಜಗತ್ತಿನಲ್ಲಿ ನಾವು ಅದಕ್ಕೆ ನಾದ ಅಂತ ಕರೆದಿದ್ದೇವೆ. ಹಂಗಾರೆ ನಾದ ಅಂದ್ರೇನು? ನಾದ ಅಂದರೆ ಬೇರೆ ಏನೂ ಅಲ್ಲ, ನಾದ ಅಂದರೆ ಇಂಪಾದ ಧ್ವನಿ. ಇಂಪಾದ ಧ್ವನಿಗೆ ನಾವು ನಾದ ಅಂತೇಳಿ ಸಂಗೀತ ಜಗತ್ತಿನಲ್ಲಿ ಕರೆಯುತ್ತೇವೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಇನ್ನು ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಧ್ವನಿ ಹೆಂಗೆ ಹುಡ್ತದ, ಧ್ವನಿ ಹೆಂಗೆ ಜನ್ಮ ತಾಳ್ತದ, ಯಾವುದರಿಂದ ಧ್ವನಿ ಉತ್ಪತ್ತಿ ಆಗ್ತದ, ಹುಟ್ಟುತ್ತದ, ಜನ್ಮ ತಾಳ್ತದ ಅಂತ ನಾವು ಅಧ್ಯಯನ ಮಾಡಿದಾಗ ವಿದ್ಯಾರ್ಥಿಗಳೇ, ನಿಮ್ಗೆ ಒಂದೇ ಒಂದು ಸೀದಾ ಸಾದಾ ಸಿಂಪಲ್ ಹೇಳಬೇಕು ಅಂದರೆ, ಧ್ವನಿಯು ಕಂಪನದಿಂದ ಜನ್ಮ ತಾಳ್ತದೆ. ಹೌದ್ರಿ, ಧ್ವನಿ ಹೆಂಗೆ ಹುಡ್ತದ ಅಂದರೆ ಧ್ವನಿ ಕಂಪನದಿಂದ ಜನ್ಮ ತಾಳ್ತದೆ. ಉದಾಹರಣೆಗೆ ಸಿತಾರ್ ಇರ್ಬೋದು, ವಯಲಿನ್ ಇರ್ಬೋದು, ತಂಬೂರಿ ಇರ್ಬೋದು, ಈ ಎಲ್ಲ ವಾದ್ಯಗಳನ್ನು ನಾವು ಮುಂದಿಟ್ಕೊಂಡು ಕುಂತು ಧ್ವನಿ ಉತ್ಪನ್ನ ಮಾಡು, ಧ್ವನಿ ಉತ್ಪನ್ನ ಮಾಡು ಅಂತ ನಾವು ಸಿತಾರಿಗೆ ಎಷ್ಟು ಸಲ ಹೇಳಿದರು, ತಂಬೂರಿಗೆ ಎಷ್ಟು ಸಲ ಹೇಳಿದರು ಅದು ಧ್ವನಿ ಉತ್ಪನ್ನ ಆಗೋದಿಲ್ಲ.
ಅದಕ್ಕೆ ಧ್ವನಿ ಉತ್ಪನ್ನ ಆಗಬೇಕು ಅಂದರೆ ಅದಕ್ಕೇನಾದರೂ ಯಾವುದಾದ್ರೂ ಒಂದು ವಸ್ತು ಬೇಕೇ ಬೇಕು. ಅಂದಾಗ ಮಾತ್ರ ಧ್ವನಿ ಕಂಪನದಿಂದ ಉತ್ಪನ್ನ ಆಗ್ತದೆ, ಇಲ್ಲ ಅಂತಂದ್ರೆ ಧ್ವನಿ ಆಗೋದೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಉದಾಹರಣೆಗೆ ಒಂದು ಸಿತಾರದ ಬಗ್ಗೆ ಹೇಳ್ತೇನೆ. ಈಗ ನಾವು ಸಿತಾರ ಇಟ್ಕೊಂಡು ಕುಂತೀವಿ ಅಂತ ಇಟ್ಕೋರಿ, ಆ ತಂತಿ ಇರ್ತದ ನಮ್ಮ ಎದುರಿಗೆ, ಅದಕ್ಕೆ ನಾವು ಧ್ವನಿ ಉತ್ಪನ್ನ ಮಾಡು ಧ್ವನಿ ಉತ್ಪನ್ನ ಮಾಡು ಅಂದರೆ ಅದು ಮಾಡೋದಿಲ್ಲ. ಅದಕ್ಕೆ ಈ ಎರಡು ಬಟ್ಟುಗಳಿಂದ ನಾವು ಆ ತಂತಿಗೆ ಬಾರಿಸಿದಾಗ ಅಥವಾ ಸ್ಟ್ರೋಕ್ ಕೊಟ್ಟಾಗ ಅಥವಾ ಆಘಾತ ಮಾಡಿದಾಗ, ನಾವು ಹೆಂಗೆ ಆಘಾತ ಮಾಡ್ತೇವೆಯೋ, ಎಷ್ಟು ಜೋರಾಗಿ ಬಾರಿಸ್ತೇವೋ ಅಲ್ಲಿ ತನಕ ಅದು ಏನಾಗ್ತದೆ ಅಂದರೆ ಕ ಆ ತಂತಿ ತಳಗ ಮ್ಯಾಗ ಗರ್ರ ಅಂತದ ಅಂದು ಆ ಕಂಪನದ ಮೂಲಕ ಧ್ವನಿ ಉತ್ಪತ್ತಿ ಆಗ್ತದೆ. ವಿದ್ಯಾರ್ಥಿಗಳೇ, ಧ್ವನಿ ಹೆಂಗೆ ಉತ್ಪತ್ತಿ ಆಗ್ತದ? ಧ್ವನಿಯು ಕಂಪನದಿಂದ ಉತ್ಪತ್ತಿ ಆಗ್ತದ, ಕಂಪನದ ಮೂಲಕ ಧ್ವನಿ ಉತ್ಪತ್ತಿ ಆಗ್ತದ. ಇವತ್ತು ಸಿತಾರ್ ಇರ್ಬೋದು, ಇವತ್ತು ತಂಬೂರಿ ನಿಮ್ಮ ಎದುರಿಗೆ ಇಟ್ಕೊಂಡು ಕುಂತಿರ್ತೀರಿ, ಅದು ತಮ್ಮ ತಂಬೂರಿಗೆ ನೀ ಬಾರಿಸ್ಪ, ನೀನು ಧ್ವನಿ ತೆಗಿ ಅಂದ್ರೆ ಅದು ತೆಗೆಯೋದಿಲ್ಲ. ಈ ಎರಡು ಬಟ್ಟೆಗಳಿಂದ ಅದನ್ನು ನಾವು ಮೀಟಿದಾಗ ಮಾತ್ರ ಅದು ತಂಬೂರಿ ಏನು ಧ್ವನಿಯನ್ನು ಹೊರಗೆ ಬಿಡ್ತದ, ತರಂಗ ಬಿಡ್ತದ, ಸ್ವರಗಳನ್ನು ಬಿಡ್ತದ. ಹೌದಾ? ಅದನ್ನು ಮೀಟ್ಲಾರ್ದೆ ಅದನ್ನು ಹಂಗೆ ಧ್ವನಿ ತೆಗಿ ಅಂದರೆ ಅದು ತೆಗೆಯೋದಿಲ್ಲ. ಅದಕ್ಕೆ ಧ್ವನಿ ತೆಗಿಬೇಕು ಅಂದರೆ ಅದಕ್ಕೆ ಯಾವುದಾದ್ರೂ ಒಂದು ವಸ್ತು ಬೇಕೇ ಬೇಕು, ಅದು ಅನಿವಾರ್ಯ. ಆ ಈಗ ಗುಡಿಯಲ್ಲಿ ಗಂಟದ, ಗುಡಿಯಲ್ಲಿ ಗಂಟೆ ಅದ, ನಾವು ಗುಡಿಗೆ ಹೋಗಿರ್ತೇವಲ್ಲ, ಆ ದೊಡ್ಡ ಗಂಟೆ ಇರ್ತದ, ಆ ಗಂಟೆ ನೋಡಿ ನೀನು ಧ್ವನಿ ತೆಗಿಯಪ್ಪ ಅಂದ್ರೆ ಅದು ತೆಗೆಯೋದಿಲ್ಲ. ಹಂಗಾರೆ ಧ್ವನಿ ತೆಗಿಬೇಕಾದ್ರೆ ಏನು ಮಾಡ್ತೀವಿ ನಾವು? ಆ ಗಂಟಿನ ಕೈ ಹಾಕಿ ಡನ್ ಅಂತ ಬಾರಿಸ್ತೇವೆ. ಡನ್ ಅಂತ ಬಾರಿಸಿದ ಅದು ಇಲಾಸ್ಟಿಕ್ಕಾಗಿ ಡನ್ ಅನ್ಕೊಂತ ಹೋಗಿ ಆಮೇಲೆ ಬಂದ್ ಆಗ್ತದ. ಹೌದಾ? ಹಂಗೆ ಸುಮ್ಮನೆ ಗಂಟಿಗೆ ನೀ ಬಾರಿಸು ಅಂದ್ರೆ ಬಾರಿಸೋದಿಲ್ಲ ಅದು, ನೀನು ಆವಾಜ್ ಮಾಡೋದ್ರೆ ಮಾಡೋದಿಲ್ಲ ಅದು. ಅದನ್ನು ಆವಾಜ್ ಮಾಡಿಸ್ಬೇಕು ಅಂದರೆ ಯಾವುದಾದ್ರೂ ಒಂದು ವಸ್ತು ಬೇಕೇ ಬೇಕು. ಅದನ್ನು ಬಾರಿಸಿದ ಕೂಡ ಡರ್ರ್ ಅಂತ ಡನ್ ಅಂತೇಳಿ ಏನಂತದಲ್ಲ, ಅದು ಕಂಪನದ ಮೂಲಕ ಧ್ವನಿಯ ಉತ್ಪತ್ತಿ ಆಗ್ತದ, ಜನ್ಮ ತಾಳ್ತದ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಗೊತ್ತಾಯ್ತಾ ಧ್ವನಿ ಎದರಿಂದ ಉತ್ಪತ್ತಿ ಆಗ್ತದ? ಧ್ವನಿಯು ಕಂಪನದಿಂದ ಜನ್ಮ ತಾಳ್ತದ, ಹುಟ್ಟುತ್ತದ, ಉತ್ಪನ್ನ ಉತ್ಪತ್ತಿ ಆಗ್ತದ ಅನ್ನುವಂಥ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇನ್ನು ಸ್ಥಿರ ಧ್ವನಿ, ಸ್ಥಿರ ಕಂಪನ, ಅಸ್ಥಿರ ಕಂಪನ, ಸ್ಥಿರ ಧ್ವನಿ, ಅಸ್ಥಿರ ಧ್ವನಿ ಅಥವಾ ನಿಯಮಿತ ಆಂದೋಲನ ಅಥವಾ ಅನಿಯಮಿತ ಆಂದೋಲನ ಹಿಂಗಂದ್ರೇನು ಅಂತ ನಾವು ವಿಚಾರ ಮಾಡಿದಾಗ, ಸ್ಥಿರ ಧ್ವನಿ ನೋಡ್ರಿ. ಸ್ಥಿರ ಧ್ವನಿ ಅಂದರೆ ಸ್ವಲ್ಪ ಈಗ ಗಂಟೆ ಬಾರಿಸ್ಬಾರ್ದು ಡನ್ ಅಂತೇಳಿ ಅದು ಒಂದು ಐದಾರು ಸೆಕೆಂಡ್ ಐದಾರು ಸೆಕೆಂಡ್ ಒಂದು ಐದಾರು ನಿಮಿಷವರೆಗೆ ಆ ಗಂಟಿನಾದ ಎಳಿತೀವಿ ಅಂದ್ರೆ ಗಂಟಿನಾದ ಬರ್ತದ, ಖಾಯಮಾಗಿರ್ತದ.
ಅದಕ್ಕೆ ನಾವೇನಂತೀವಿ? ಸ್ಥಿರ ಧ್ವನಿ ಅಥವಾ ಸ್ಥಿರ ಕಂಪನ ಅಂತ ನಾವು ಕರಿತೀವಿ. ಆ ಹಿನ್ನೆಲೆಯೊಳಗೆ ಸ್ಥಿರವಾದಂಥ ಆ ಧ್ವನಿಗೆ ಅಥವಾ ಸ್ಥಿರವಾದಂಥ ಕಂಪನಕ್ಕೆ ಏನಪ್ಪ, ಅದು ಭಾಳ ತನಕ ಸೌಂಡ್ ಇರೋದ್ರಿಂದ ಅದಕ್ಕೆ ನಾವು ಸ್ಥಿರ ಕಂಪನ ಅಥವಾ ಸ್ಥಿರ ಧ್ವನಿ ಅಂತ ಕರಿತೀವಿ. ಇನ್ನು ಅಸ್ಥಿರ ಧ್ವನಿ, ಅಲ್ಲಿ ಅಸ್ಥಿರ ಕಂಪನ ಅಂದ್ರೆ ಏನು? ಅಸ್ಥಿರ, ಅ ಅಂದರೆ ಇಲ್ಲ ಅಂತ ಅರ್ಥ. ಧ್ವನಿ ಬರೋದೇ ಇಲ್ಲ, ಹಿಂಗೆ ಹಿಂಗೆ ಹೊಡ್ಕೊಳ್ಳೆ ಬಂದಾಗ್ಬಿಡ್ತದ, ಅದಕ್ಕೆ ಸ್ಥಿರ ಇಲ್ಲ. ಈಗ ಹೆಂಗೆ ಗಂಟೆ ಮಾಡ್ಕೊಳ್ಳೆ ಡನ್ ಅಂತ ಅದು ಏನೋ ಒಂದು ಇಲಾಸ್ಟಿಕ್ ಆಗ್ತದ ಧ್ವನಿ, ಅದಕ್ಕೆ ನಾವು ಸ್ಥಿರ ಧ್ವನಿ ಅಂತೀವಿ. ಕೆಲವೊಂದು ಧ್ವನಿಗಳು ಪಟ್ ಅಂತತಿ ಅಲ್ಲೇ ಹೋಗ್ಬಿಡ್ತದ, ಪಟ್ ಅಂತತಿ ಅಲ್ಲೇ ಹೋಗ್ಬಿಡ್ತದ, ಅದಕ್ಕೆ ನಾವು ಅಸ್ಥಿರ ಧ್ವನಿ ಅಂತ ಕರಿತೀವಿ. ವಿದ್ಯಾರ್ಥಿಗಳಿಗೆ ಗೊತ್ತಾಯ್ತಾ? ಸ್ಥಿರ ಧ್ವನಿ ಅಂದರೆ ಕಾಯಂ ಇರುವಂಥ ಧ್ವನಿ, ಅಸ್ಥಿರ ಧ್ವನಿ ಅಂದ್ರೆ ಆಗಿಂದಾಗ ಬರೋದು ಆಗಿಂದಾಗ ಹೋಗೋ ಧ್ವನಿಗೆ ನಾವು ಅಸ್ಥಿರ ಧ್ವನಿ ಅಂತೀವಿ, ಅಥವಾ ಸ್ಥಿರ ಕಂಪನರ ಅಂತೀವಿ, ಅಥವಾ ಅಸ್ಥಿರ ಕಂಪನ ಅಂತ ನಾವು ಅದಕ್ಕೆ ಕರಿತೀವಿ. ಇನ್ನು ಸ್ಥಿರ ಕಂಪನ ಅಂತ ನಾವು ಹೆಂಗೆ ಹೇಳಿದ್ವಿ, ಅದೇ ಪ್ರಕಾರ ಸ್ಥಿರ ಅಥವಾ ನಿಯಮಿತ ಆಂದೋಲನ ಮತ್ತು ಅನಿಯಮಿತ ಆಂದೋಲನ ಅಂದ್ರೆ ಏನಪ್ಪ ಅಂತಂದರೆ, ಪ್ರತಿ ಸೆಕೆಂಡಿಗೆ ಸಮವಾಗಿ ಕಂಪನ ಮಾಡುವುದಕ್ಕೆ ನಾವು ನಿಯಮಿತ ಆಂದೋಲನ ಅಂತ ಕರಿತೀವಿ. ಯಾವ ಧ್ವನಿಯು ಪಟ್ನ ಮುಗಿತದನೋ, ಜಲ್ದಿ ಮುಗಿತದನೋ, ಆ ಬಾರ್ಸು ಕೂಡ ಆಗ ಆ ಧ್ವನಿ ಮುಗಿದು ಬಿಡ್ತದೋ ಆ ಧ್ವನಿಗೆ ನಾವು ಏನಂತೀವಪ್ಪ ಅಂದ್ರೆ ಅನಿಯಮಿತ ಧ್ವನಿ ಅಂತ ಕರಿತೀವಿ. ನಿಯಮಿತ ಧ್ವನಿ ಮತ್ತು ಅನಿಯಮಿತ ಧ್ವನಿ, ಸ್ಥಿರ ಧ್ವನಿ ಮತ್ತು ಅಸ್ಥಿರ ಧ್ವನಿ, ಸ್ಥಿರ ಕಂಪನ ಮತ್ತು ಅಸ್ಥಿರ ಕಂಪನ ಅನ್ನುವಂಥ ಮಾತನ್ನು ನಾವು ಹೇಳ್ತಾ ಇದ್ದೇವೆ. ಇವೆಲ್ಲ ಒಂದೇ, ಸ್ಥಿರ ಕಂಪನ, ಅಸ್ಥಿರ ಕಂಪನ, ಸ್ಥಿರ ಧ್ವನಿ, ಅಸ್ಥಿರ ಧ್ವನಿ, ನಿಯಮಿತ ಆಂದೋಲನ, ನಿಯಮಿತ ಆಂದೋಲನ ಮತ್ತು ಅನಿಯಮಿತ ಆಂದೋಲನ, ಇವೆಲ್ಲ ಒಂದೇ ಶಬ್ದ. ಆ ಕಂಪನಕ್ಕೆ ನಾವು ಸಂಗೀತ ಭಾಷೆ ಒಳಗೆ ಆಂದೋಲನ ಅಂತ ಕರಿತೇವಿ. ಪ್ರತಿಯೊಂದು ಸ್ವರಕ್ಕೆ ಕಂಪನ ಅದ ರೀ, ಕಂಪನದಿಂದ ಸ್ವರ ಉತ್ಪತ್ತಿ ಆಗ್ತದ. ಆ ಕಂಪನಕ್ಕೆ ನಾವು ನಮ್ಮ ಸಂಗೀತ ಜಗತ್ತಿನಲ್ಲಿ ಆಂದೋಲನ ಅಂತ ಕರಿತೇವಿ. ವಿದ್ಯಾರ್ಥಿಗಳೇ, ನಿಮ್ಮೊಂದು ಸಣ್ಣ ಪ್ರಯೋಗ ಮಾಡಿ ತೋರಿಸ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಒಂದು ಪಾತ್ರೆ ಇದೆ ನೋಡಿ, ಇದು ಪಾತ್ರೆ. ಈ ಪಾತ್ರೆಗೆ ನಾವು ಧ್ವನಿ ತೆಗಿ, ಧ್ವನಿ ಶುರು ಮಾಡುವಂತಾರೆ ಆ ಪಾತ್ರೆ ಏನು ಮಾಡುವುದಿಲ್ಲ. ಹಂಗಾರ ಈ ಈ ಈ ಪಾತ್ರೆಯಿಂದ ನಾವು ಧ್ವನಿ ಸೃಷ್ಟಿ ಮಾಡಬೇಕು ಅಂದರೆ ಅದಕ್ಕೊಂದು ಯಾವುದಾದ್ರೂ ಒಂದು ವಸ್ತು ಬೇಕೇ ಬೇಕು. For example, this is the spoon, ಇದು ಚಮಚೆ, ಸರಿನಾ? ಈಗ ನೋಡಿ, ಇದಕ್ಕೆ ನಾವು ಧ್ವನಿ ಉತ್ಪನ್ನ ಮಾಡುವಂದ್ರೆ ಮಾಡುವುದಿಲ್ಲ ಅದು. ಅದಕ್ಕೆ ಅದಕ್ಕೊಂದು ಧ್ವನಿ ಉತ್ಪನ್ನ ಮಾಡಲಿಕ್ಕೆ ಒಂದು ವಸ್ತು ಬೇಕಲ್ಲ, ಅದಕ್ಕೆ ಚಮಚೆ ತೆಗೆದುಕೊಂಡಿದ್ದೇನೆ. ಈಗ ನೋಡಿ, ಈಗ ಮುಗಿದ ಧ್ವನಿ ಅದು. ನೋಡಿ ಇನ್ನೊಂದ್ಸಲ.
ಧ್ವನಿ ಈಗ ಮುಗೀತು. ಹಿಂಗೆ ಹಿಂಗೆ ಏನು ಖಾಯಮಾಗಿ ಧ್ವನಿ ನಿಲ್ತದ, ಇದಕ್ಕೆ ನಾವು ಸ್ಥಿರ ಧ್ವನಿ ಅಂತ ಕರಿತೇವೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಇನ್ನು ಅಸ್ಥಿರ ಧ್ವನಿ ಎದಕ್ಕಂತೇವಿ? ಕಟ್ಟಿಗೆ. ಈಗ ಇದು ಕೈ ತಗೋರಿ ಫಾರ್ ಎಕ್ಸಾಂಪಲ್. ಈಗ ನಾ ಬಾರಿಸ್ತೇನೆ ನೋಡ್ರಿ, ನಾ ಬಾರಿಸಿದ್ರೆ ಸೌಂಡ್ ಹೋಗಿಬಿಡ್ತು, ಬಾರಿಸಿದ್ರೆ ಸೌಂಡ್ ಹೋಗಿಬಿಡ್ತು. ಇದು ಖಾಯಮಾಗಿ ನಿಲ್ಲೋದಿಲ್ಲ. ಇದು ಖಾಯಮಾಗಿ ನಿಲ್ಲಾರ್ದಕ್ಕನ ಇದಕ್ಕೆ ಅಸ್ಥಿರ ಧ್ವನಿ ಅಂತ ಕರಿತೀವಿ, ಅಸ್ಥಿರ ಕಂಪನ ಅಂತ ಕರಿತೀವಿ, ಅನಿಯಮಿತ ಆಂದೋಲನ ಅಂತ ಕರಿತೀವಿ. ಕಟ್ಟಿಗೆಯಿಂದ ಕಟ್ಟಿಗೆ ನಾವು ಬಾರಿಸಿದ್ರು ಕೂಡ ಅದು ಆಗಿನ ಟೈಮ್ದಾಗ ಶಬ್ದಾಗಿ ಆಗಲೇ ಹೋಗಿಬಿಡ್ತದ. ಆ ಒಂದು ಹಿನ್ನೆಲೆ ಒಳಗೆ ನಾವು ವಿಚಾರ ಮಾಡಿದಾಗ ಸ್ಥಿರ ಧ್ವನಿ, ಅಸ್ಥಿರ ಧ್ವನಿ, ಸ್ಥಿರ ಕಂಪನ, ಅಸ್ಥಿರ ಕಂಪನ ಮತ್ತು ನಿಯಮಿತ ಆಂದೋಲನ ಮತ್ತು ಅನಿಯಮಿತ ಆಂದೋಲನ ಅಂಥೇಳಿ ಈ ನಮ್ಮ ಸಂಗೀತ ಜಗತ್ತಿನಲ್ಲಿ ನಾವು ಕರೆದಿದ್ದೇವೆ. ಅದಕ್ಕೆ ಇದನ್ನು ವಿದ್ಯಾರ್ಥಿಗಳು ತಾವು ತಿಳ್ಕೊಳ್ರಿ. ಅಂದ್ರೆ ನಾ ಏನು ಹೇಳ್ಬೇಕಾಯ್ತು ನಿಮ್ಗೆ ಅಂತಂದ್ರೆ, ಧ್ವನಿ ಅಂದ್ರೆ ಹೆಂಗೆ, ಧ್ವನಿ ಎದಕ್ಕಂತಾರ, ಧ್ವನಿಯಲ್ಲಿ ಎಷ್ಟು ಪ್ರಕಾರಗಳಿವೆ, ಧ್ವನಿ ಹೆಂಗೆ ಹುಟ್ಟುತ್ತದ, ಕಂಪನ ಅಂದ್ರೇನು, ಕಂಪನ ಸ್ಥಿರ ಕಂಪನ ಮತ್ತು ಅಸ್ಥಿರ ಕಂಪನ, ಅಲ್ಲಿ ಸ್ಥಿರ ಧ್ವನಿ, ಅಸ್ಥಿರ ಧ್ವನಿ, ನಿಯಮಿತ ಆಂದೋಲನ ಮತ್ತು ಅನಿಯಮಿತ ಆಂದೋಲನ ಅಂದ್ರೆ ಏನು ಅನ್ನುವಂಥದ್ದನ್ನು ನಾನು ನಿಮಗೆ ವಿವರಿಸಿದ್ದೇನೆ. ಇದನ್ನು ಅಭ್ಯಾಸ ಮಾಡಿರಿ, ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೋರಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡಿಗೆ ಹೋಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು. Thank you.